ಆತ್ಮೀಯರೇ, ಬನ್ನಿ, ಹೊಸದೊಂದು ವಿಷಯದತ್ತ ನಾನು ನಿಮ್ಮನ್ನು ಕರೆದುಕೊಂಡು ಹೋಗುತ್ತಿದ್ದೇನೆ. ಗೋಶಾಲೆ, ಶ್ರೀ ಜ್ಞಾನೇಶ್ವರಿ ಗೋಶಾಲೆ ಹೆಸರನ್ನು ಇಟ್ಟ ಇಡಲಾಗಿದೆ.
ಅಲ್ಲಿ ಬರ್ತದ ನೋಡ್ರಿ.
ನೋಡಿ, ಮನುಷ್ಯರು ಯಾರು ಬಂದರೆ ಸಂಬಂಧಗಳು ಬೆಳೆಸುವಂತೆ ನಮ್ಮ ಕಡೆ ಮುಖ ಮಾಡಿ ಬರುತ್ತೇವೆ. ಇವುಗಳು ನೋಡಿದರೆ ಮನಸ್ಸು ತಂಪಾಗ್ತದೆ.
ತಾಯಿ ಮಗಳಿದು.
ನೋಡಿ, ಸಾವಿರದ ಎಂಟುನೂರ ಎಂಬತ್ತೆರಡನೇ ಸಾಲಿನಲ್ಲಿ ಮೊದಲನೆಯ ಸಾಲಿನಲ್ಲಿ ಗೋರಕ್ಷಣೆಗಾಗಿ ಗೋ ಸಂರಕ್ಷಣೆಯನ್ನು ಮಾಡಲು ಪ್ರಾರಂಭಿಸಿದವರು ರೇವಾರಿ ಜಿಲ್ಲೆ ಪಂಜಾಬಿನಲ್ಲಿ ಯಾದವರಾವ್ ಸಿಂಗ್, ರಾಮರಾವ್ ಸಿಂಗ್ ಯಾದವ್ ಎಂಬುವರು.
ತಾಯಿ ಮಗಳಿದು. ಒಬ್ಬ ರೈತ
ನಮ್ಮ ಭಾರತ ದೇಶದ ರಾಜಸ್ಥಾನದ ಪಠ್ಯದಲ್ಲಿ ಸುಮಾರು ಎಂಬತ್ತೆರಡು ಸಾವಿರ ಗೋವುಗಳನ್ನು ಆಶ್ರಯ ಮಾಡಿಕೊಂಡಿದ್ದಾರೆ.
ಹಿಂದೆ ನಾಯಿ ಇದೆ, ಹಿಂದೆ ನಾಯಿ ಇದೆ.
ಎಷ್ಟೊಂದು ಖುಷಿ ಆಗ್ತದೆ.
ಇದಲ್ಲ.
ಜ್ಞಾನೇಶ್ವರಿ ಗೋಶಾಲಾ, ಹುಣಸೋಡು ಗ್ರಾಮ, ಶಿವಮೊಗ್ಗ.
ಮಥುರಾ ಯು ಪಿ ಅಲ್ಲಿ ಮಥುರಾದಿಂದ ಎಷ್ಟು ಕಿಲೋ ಮಥುರಾದಿಂದ ಎಷ್ಟು ಕಿಲೋಮೀಟರ್ ಆಗುತ್ತೆ ಸೂರಜ್ ಭಾಯ್?
तुम्हारा नाम क्या है?
ನೀರಜ್.
ನೀರಜ್.
ಗೋ ಸ- ಗೋಪಾಲಕ, ಗೋಗಲ್ರು, ಪಾಲಕರು.
ಗೋಪಾಲಕರಾಗಿ ಇಲ್ಲಿ ಕೆಲಸ ನಿರ್ವಹಣೆ ಮಾಡ್ತಾ ಇದ್ದಾರೆ.
ಬನ್ನಿ, ಹೊರ ಹೋಗಕ್ಕೆ ಇಷ್ಟಪಡ್ತಾವು.
ಪುಟ್ಟ ಪುಟ್ಟ ಮಕ್ಕಳುಗಳು ಹೊರಗೆ ಹೋಗಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ಎಷ್ಟೋ ಇಲ್ಲಿರುವಂಥ ಗೋವುಗಳಲ್ಲಿ ಕೆಲವು ಗೋವುಗಳು ಕಸಾಯಖಾನೆಗೆ ಹೊರಟಿದವಂತೆ. ಗೋಪ್ರೇಮಿಗಳು ಆ ಕಸಾಯಖಾನೆಗೆ ಹೋಗುವಂತಹ ಗೋವುಗಳನ್ನು ತಡೆದು ಶ್ರೀ ಜ್ಞಾನೇಶ್ವರಿ ಗೋಶಾಲೆಗೆ ತಂದುಕೊಟ್ಟಿರುತ್ತಾರೆ. ವೀಕ್ಷಕ ಬಾಂಧವರೇ, ನಾನು ನಿಮ್ಮಲ್ಲಿ ಕೇಳಿಕೊಳ್ಳುವುದಿಷ್ಟೇ, ಇವುಗಳಿಗೆ ಸಮಯಾನುಸಾರ ಹುಲ್ಲು, ನೀರು, ಮೇವು ಇವೆಲ್ಲವೂ ಬೇಕು. ದಾನಿಗಳಾದವರು ಇವುಗಳನ್ನು ನೋಡಿದ ಮೇಲೆ ತಾವುಗಳು ಕೂಡ ಸಹಾಯ ಮಾಡಬಹುದು. ಎಲ್ಲಿಂದ ಎಲ್ಲಿಗೋ ಬರ್ತೀರಾ, ಎಲ್ಲಿಗೋ ಹೋಗ್ತೀರಾ.
ಕಾಂಗ್ರೆಸ್ ಕಾಂಗ್ರೆಸ್.
ಕಾಂಗ್ರೆಸ್
ಕಾಂಗ್ರೆಸ್ ಇದು?
ರಾಜಸ್ಥಾನ್ ತಳಿ.
ಹಾಂ.
ಇದು ಅಮೃತ್ ಮಹಲ್.
ಅಮೃತ್ ಮಹಲ್.
ಇದು ಅಮೃತ್ ಮಹಲ್. ಅದು ಸಾಹಿವಾಲ್ ಗೀರು.
ತುಸಾಂಗೆ.
ಬರ್ರಿ. ಸಾಹಿವಾಲ್ ಗೀರು.
ತಾಯಿಬಾರು ಗೀರು.
ಮಲ್ನಾಡ್ ಗಿಡ್ಡ.
ಮಲೆನಾಡ ಗಿಡ್ಡ.
ಬಸವ ಬಸವ ಅಂತೇಳಿ.
ಬಸವ.
ಇದು ಹಳ್ಳಿಕಾರು.
ಯಾವುದು?
ಇದು ಹಳ್ಳಿಕಾರು.
ಹಾಂ. ಇದು ಯಾವ ತಳಿ ಇದು?
ಇದು ಆ, ಇದು ಕಾಟ್ಲ ಏನೋ ಅಂತಾರಲ್ಲ ಹಳ್ಳಿ ಕಡೆ.
ಹಾಂ ಹಾಂ.
ಬರ್ರಿ ಹೆಂಗು ಬಸವ ಬಸವ ಮಲ್ನಾಡ್ ಗಿಡ್ಡ.
ಮಲೆನಾಡ ಗಿಡ್ಡ.
ಏಯ್
ಇವಕ್ಕೆ ಬೇವು ಇವೆಲ್ಲ ಹೆಂಗೆ
ಏಯ್
ಇದು ಮಾಡ್ತೀರಿ ಅಂತ ಜನಗಳಿಗೆ ಬೇವು?
ಏಯ್ ಹಾ.
ಇವುಗಳಿಗೆ ಬೇವು ಹೆಂಗೆ ಮಾಡ್ತೀರಿ ಬೇವು?
ನೀವು ಅಲ್ಲಿ ಅಲ್ಲಿ ಅದೇ ಬ ಜೈನ್ ಸಮಾಜದವರು
ಹಾಂ.
ಹುಣ್ಣಿಮೆ ಹುಣ್ಣಿಮೆಗೆ ಅಮಾವಾಸ್ಯೆಗೆ ಅವ್ರ ಕೈಯಲ್ಲಿ ಆದಷ್ಟು ಹಿಂಡಿ ಬೂಸ ಹುಲ್ಲು, ಅವರೊಂದು ಸಮಾಜ ಅವರೊಂದು ಒಂದು ಒಟ್ಟಾಗಿದೆ.
ಹ್ಞೂ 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 ಹಾಂ ಹಾಂ.
ಆಮೇಲೆ ಹುಟ್ಟು ಹಬ್ಬಕ್ಕೆ ಆಚರಣೆ ಮಾಡ್ಕೊಳ್ಳೋರು
ಹುಟ್ಟುಹಬ್ಬ ಆಚರಣೆ ಮಾಡ್ಕೊಳ್ಳೋರು ಇಲ್ಲಿಗೆ ಬಂದು ಗೋಶಾಲೆ.
ಮಾಡ್ಕೊಳ್ಳೋರು ಗೋಶಾಲೆ ಬಂದು ಏನಾದ್ರು ಗೋವುಗಳಿಗೆ ಸ್ವಲ್ಪ ಸಹಾಯ ಹಸ್ತ ನೀಡೋಗ್ತಾರೆ.
ಹಾಂ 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 ಹಾಂ. ಆಮೇಲೆ ಇಲ್ಲಿ ಇದಕ್ಕೆ ಒಂದು ವೇಳೆ ಈ ದೂರದಿಂದ ಇಲ್ಲಿ ಬರೋಕ್ಕಾಗದೇ ಇರೋರು
ಹ ಹ ಫೋನ್ ಪೇ ಇಲ್ಲ ಅಂದರೆ ಹ
ಫೋನ್ಪೇ, ಗೂಗಲ್ ಪೇ, ಫೋನ್ಪೇ ಮಾಡ್ಬೋದಾ?
ಇಲ್ಲ ಕ್ಯೂ ಆರ್ ಕೋಡು.
ಹಾಂ
ಒಟ್ಟು ಕಷಾಯಖಾನೆಗೆ ಹೋಗ್ತಾ ಇದ್ದಿದ್ದನ್ನು
ಹಾಂ ಹಾಂ.
ಮನಗೊಂಡು ಗೋಪ್ರೇಮಿ, ಗೋ ಸೇವಕರು, ಬಜರಂಗ ದಳ, ವಿಶ್ವ ಹಿಂದೂ ಪರಿಷತ್ತು, ಸಾರ್ವಜನಿಕರು ತಡೆದು.
ಅದೇ ಹುಟ್ಟುಹಬ್ಬ ಇರೋರು ಇನ್ಯಾರು ಇದ್ದವರು ಗೋಪ್ರೇಮಿಗಳು ಇಲ್ಲಿ ಬಂದು ಕೊಟ್ಟು ಹೋಗ್ತಾರೆ.
ಹ್ಮ್
ಜೈನ ಸಮಾಜದವ್ರು ಬಂದು ಕೊಟ್ಟು ಹೋಗ್ತಾರೆ.
ಹ
ಬೇರೆ ಬೇರೆ ಸಮಾಜದವ್ರು ಬರ್ತಾರೆ ಇಲ್ಲಿಗೆ.
ಬೇರೆ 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 ಎಲ್ಲ ಸಮಾಜ ಸಮಾಜ ಒಟ್ಟಾಗಿ.
ಹ್ಞೂ.
ಹಾ.
ಎಲ್ಲಿ ಬರ್ತದೆ?
ಶಿವಮೊಗ್ಗ ಗ್ರಾಮಾಂತರ, ಟೋಟ್ ಶಿವಮೊಗ್ಗ, abbalagere, Hunasodu ಗ್ರಾಮ.
ಶಿವಮೊಗ್ಗ ಜಿಲ್ಲಾ abbalagere ಒಳಗಡೆ ಹುಣಸೂರು ಗ್ರಾಮಕ್ಕೆ ಬಂದರೆ ಇದು ಗೋಶಾಲೆ ನೋಡ್ಲಿಕ್ಕೆ ಸಿಗ್ತದೆ.
ಹುಣಸೋಡು ಗ್ರಾಮ.
ಹೌದು.
कितना साल हुआ इधर आके?
इधर दो साल हो गया इधर आके।
हाँ, तुम्हारा गांव कौन सा, तुम्हारा नाम?
और मेरा मेरा नाम नीरज कुमार है, मैं यूपी का रहने वाला हूँ।
ತುಮಾರ ನಾಮ್?
इधर गौ सेवा करता हूँ, गाय का चारा पानी सगनी अगनी सभी उठाने का काम करता हूँ मैं इधर। और
मैनेजमेंट कैसा है, कौन कौन आता, जैन समाज, गुरु पूर्णिमा अमावस्या
यहाँ जैन समाज के लोग आते हैं, विष्णु समाज के लोग इधर आते हैं, सभी अपना सेवा देते हैं। और सभी लोग वो वो सेवा देते हैं अपना, तो गौ सेवा अच्छा होता है, थोड़ा उनका सबका सहयोग रहता है तो गाय का पालन अच्छा हो रहा है।
सेवा देते को मैनेजमेंट होता।
ಠೀಕ್ ಹೈ.
क्या क्या हुआ?
का पालन उसका खराब हो गया है
ನೋಡ್ರಿ, ಇವೆಲ್ಲ ರೈತರು ತಂದ್ಬಿಡ್ತಾರೆ.
ಈ ರೀತಿ ಹಾಳಾದ ದನಗಳನ್ನು ತೆಗೆದುಕೊಂಡು ಬರ್ತಾರೆ. ಆಶ್ರಮದಲ್ಲಿ ಅವುಗಳಿಗೆ ಔಷಧಿ ಕೊಟ್ಟು ಚಿಕಿತ್ಸೆ ಮಾಡಿ.
ಆಕಳು ದುರಸ್ತಿ ಬಿದ್ದಾಗ ಅದು ಲಾಲನೆ ಪಾಲನೆ ಮಾಡದೆ ರೈತ ಏನು ಮಾಡ್ತಾನೆ ಅಂತ ಕಟುಕನಿಗೆ ಮಾರ್ಬಿಡ್ತಾನೆ.
ಅದೇ ಅದೇ
ಆ ವಿಷಯ ತಿಳಿದು ಕಟುಕ ತಗೊಂಡು ಹೋಗೋ ದಾರಿಯಲ್ಲಿ ಗೋಪ್ರೇಮಿ, ಗೋ ರಕ್ಷಕ, ಬಜರಂಗ ದಳ, ವಿಶ್ವ ಹಿಂದೂ ಪರಿಷತ್ತು ಇವರೆಲ್ಲ ತಡೆದು ನಮ್ಮ ಗೋಶಾಲೆ ತಂದು ಬಿಡ್ತಾರೆ.
ಟ್ರೀಟ್ಮೆಂಟ್ ಚಲ್ತಾ है ना ಅಭಿ?
और ट्रीटमेंट उसका हो गया है। हो गया था, ऐसे था वो ब्लास्ट होके निकल गया इसमें से।
ಹ್ಞೂ ಹ್ಞೂ
ಒಳ್ಳೆ ಗೋ ಸೇವಕರು ಇದು.
ಹ್ಞೂ.
ಹಾಂ, ಅಲ್ಲಿಂದ ಕರ್ಸಿದ್ವಿ ನಾವು. ಇಡೀ ಫುಲ್ ಮ್ಯಾನೇಜ್ಮೆಂಟ್ ನೀರಜ್. ಒಂದು ಆಕಳು ಏನೇ ಆಗಲಿ ಆರ ಆರೈಕೆ ಮಾಡಿ, ಡಾಕ್ಟ್ರು ಏನು ಹೇಳ್ತಾರೋ ಅದಕ್ಕೆ ಮಾತ್ರೆ ಆಯಿಲ್ಮೆಂಟ್ ಎಲ್ಲ ಹಚ್ಚಿ.
ಗೋಶಾಲೆಗೆ ಸಂಬಂಧಪಟ್ಟಂಥ ಸಂಪತ್ತು ಈ ರೀತಿ ಸಂಗ್ರಹ ಮಾಡಿದ್ದಾರೆ. ಗೋಶಾಲೆಗೆ ಸಹಾಯವಾಗಲಿ ಎಂದು ಕೇಶವ ಶಾಂತಯ್ಯ ರಾಯ್ಕರ್ ಸ್ಮರಣಾರ್ಥ ಕೊಡುಗೆ.
ಕೇಶವ ಶಾಂತಯ್ಯ ರಾಯ್ಕರ್ ಸ್ಮರಣ ಕೊಡುಗೆ, ಶಾರದಾ ಕೇಶವ ರಾಯ್ಕರ್ ಮತ್ತು ಮಕ್ಕಳು, ಸಿದ್ದಾಪುರ.
ಶಾರದಾ ಕೇಶವ ರಾಯ್ಕರ್ ಮತ್ತು ಮಕ್ಕಳು ಸಿದ್ದಾಪುರ, ಉತ್ತರ ಕನ್ನಡದವರು ಗೋಶಾಲೆಗೆ ಸಹಾಯಕ ನೀಡಿರ್ತಾರೆ.
ಎಂ ಎಲ್ ಸಿ ಮಾಡಿ ಆಕಳುಗಳಿಗೆ ಮಳೆಗಾಲಕ್ಕೆ ಅನುಕೂಲ ಆಗುತ್ತೆ.
ಗೋಶಾಲೆಗಾಗಿ ನಿರ್ಮಾಣ ಹಂತದಲ್ಲಿರುವಂತಹ ಒಂದು ತಾಣ. ಹಣಕಾಸಿನ ಸೌಲಭ್ಯ ಕೊರತೆ ಇದನ್ನು ನಿಲ್ಲಿಸಲಾಗಿದೆ. ವೀಕ್ಷಕರು ಮನಸ್ಸು ಮಾಡಿ ಅಭಿವೃದ್ಧಿಪಡಿಸಲು ಕೈ ಜೋಡಿಸಬಹುದು. ಇಷ್ಟು ಮಳೆಗಾಲದಲ್ಲಿ ಇವುಗಳು ಬೆಚ್ಚನೆ ಮಲಗಲು ಮಾಡುವಂಥ ಒಂದು ಬೆಚ್ಚನೆಯ ವ್ಯವಸ್ಥೆ ಇದು.
ಬೇರೆ ಆ ಕಡೆ ಈ ಕಡೆ ಗೋಡೆ ಕಟ್ಟಿ ಇಳಿಸಬೇಕಾಗಿದೆ. ಒಳಗಡೆ ತೊಟ್ಟಿ ನೀರಿನ ತೊಟ್ಟಿಯನ್ನು ಕೂಡ ಇಲ್ಲಿ ನಿರ್ಮಾಣ ಮಾಡಬೇಕಾಗಿದೆ. ಹಣಕಾಸು ತೊಂದರೆ ಇರುವುದರಿಂದ ಇದು ಅರ್ಧಕ್ಕೆ ನಿಂತಿದೆ. ಈ ಕೆಲಸ ಪೂರ್ಣಗೊಳಿಸಬೇಕಾಗಿದೆ. ನೋಡಿದ ವೀಕ್ಷಕರೆಲ್ಲರೂ ಕೂಡ ಮನಸ್ಸು ಮಾಡಿ ಶಿವಮೊಗ್ಗ ಜಿಲ್ಲೆ abbalagere ಒಳಗಡೆ ಹುಣಸೋಡು ಗ್ರಾಮ ಇದೆ. ಇಲ್ಲಿಗೆ ಬಂದು ಭೇಟಿ ಕೂಡ ತಾವೇ ಖುದ್ದಾಗಿ ಚೆಕ್ ಮುಖಾಂತರ ಅಥವಾ ನೆಫ್ಟ್ ಚಾನಲ್ ಮುಖಾಂತರ ಅಥವಾ ಇನ್ಯಾವುದೋ ಸಹಾಯದ ಮುಖಾಂತರ ಬಂದು ಹಣವನ್ನು ನೀಡಿದ್ದೇ ಆದಲ್ಲಿ ಈ ಕಾರ್ಯವನ್ನು ಪೂರ್ಣ ಪ್ರಮಾಣವಾಗಿ ನೆರವೇರಿಸಲಾಗುವುದು.
ಇದು ಅಲಂಕಾರ,
ಇದರಲ್ಲಿ ನೀಡುವಂಥ ಯಾವುದೇ ಒಂದು ಪೈಸೆ ಹಣವನ್ನು ಕೂಡ ವೈಯಕ್ತಿಕ ಕೆಲಸಕ್ಕೆ ಬಳಸಿಕೊಳ್ಳಲಾಗುವುದಿಲ್ಲ. ಎಲ್ಲೋ ಏನೋ ದಾನ ಮಾಡುತ್ತೀರಿ, ಗೋಶಾಲೆ ದಾನ ಮಾಡಿದ ಹಣ ಎಲ್ಲೂ ಹೋಗುವುದಿಲ್ಲ. ಮಾಡಿದ ಕರ್ಮಫಲಗಳು ತೊಳೆದು ಹೋಗುತ್ತದೆ ಎಂಬುದು ನಂಬಿಕೆ ಇದೆ. ಬನ್ನಿ, ಒಮ್ಮೆ ಬನ್ನಿ. ಶಿವಮೊಗ್ಗಕ್ಕೆ ಬಂದರೆ ತಪ್ಪದೇ ಅಬ್ಬಲಗೆರೆಗೆ ಬನ್ನಿ.
ಇದು ತಿಪ್ಪೆಗುಂಡಿ, ಅಲ್ಲೊಂದು ತಿಪ್ಪೆಗುಂಡಿ, ಅಲ್ಲೊಂದು ತಿಪ್ಪೆಗುಂಡಿ, ಸಗಣಿ ತಿಪ್ಪೆಗುಂಡಿ ಅಲ್ಲಿ.
ಗಂಜಲವನ್ನು ಇಲ್ಲಿ ಸಂಗ್ರಹಿಸಲಾಗ್ತದೆ. ಗಂಜಲವನ್ನು ಇಲ್ಲೇ ಸಂಗ್ರಹಿಸಿ ಇಡಲಾಗಿದೆ. ಶಿವಮೊಗ್ಗ ನಗರಕ್ಕೆ ಬಂದರೆ ಅಬ್ಬಲಗೆರೆಯಿಂದ ಒಳಗಡೆ ಬಂದರೆ ಸಿಗುವಂತಹ ಗ್ರಾಮ ಹುಣಸೋಡು ಇಲ್ಲಿಯೇ ಇದೆ.
ಸ್ವರ್ಗಕ್ಕೆ ಇದಾದಾಗ ಅವ್ರ ನೆನಪಿಗೋಸ್ಕರ ದಾನಿಗಳು
ದಾನಿಗಳು ನೀಡಿದಂತಹ ಗೋಶಾಲೆಗಳ ಆಹಾರ, ಹುಟ್ಟುಹಬ್ಬ ಇರುವಾಗ, ತೊಟ್ಟಲು ಕಾರ್ಯ ಇರುವಾಗ, ಎಂಗೇಜ್ಮೆಂಟ್ ಇರುವಾಗ, ಮನೆಯ ಸಂತೋಷ ಕೂಟ ಇರುವಾಗ, ಅಥವಾ ತಂದೆ ತಾಯಿಗಳು ದೈವಾಧೀನರಾದಾಗ ಅವರ ನೆನಪಿಗಾಗಿ ಹೇಳುವಂಥದ್ದು.
ಹುಟ್ಟುಹಬ್ಬದ್ದು, ಮದುವೆ, ಪೂಜೆ ಕಾರ್ಯಕ್ರಮ, ಆಮೇಲೆ ದೈವ ದೈವ ದಿನಾರಾದ ನೆನಪಿಗಾಗಿ ದೈವಜ್ಞ ಬ್ರಾಹ್ಮಣ ಸಮಾಜದ
ಇದೇ ಅಖಿಲ ಕನ್ನಡ ದೈವಬ್ರಾಹ್ಮಣ ಸಮಾಜದ ಪೂಜ್ಯರಾದ ಶ್ರೀ ಸಚ್ಚಿದಾನಂದ ಜ್ಞಾನೇಶ್ವರ ಭಾರತಿ ಸ್ವಾಮಿಗಳು ಇವರ ಗೌರವಾರ್ಥ ಈ ಗೋಶಾಲೆ ಅಧ್ಯಕ್ಷರಾಗಿರ್ತಾರೆ.
ಸಚ್ಚಿದಾನಂದ ಸ್ವಾಮಿಗಳು ಅವರ ಗೌರವ ಅಧ್ಯಕ್ಷರು, ಅವರೇ ಗೌರವ ಅಧ್ಯಕ್ಷರು ಗೋಶಾಲೆ.
ಶ್ರೀ ಜ್ಞಾನೇಶ್ವರಿ ಮಾತೆ ಕರ್ಕಿ. ನೋಡಿ, ನಿಮಗಾಗಿ ಅವು ಕಣ್ತೆರೆದು ನೋಡುತ್ತಿವೆ.
ಫೋಟೋ ಇದೆ, ಫೋಟೋಗಳು ವರದಳ್ಳಿ ಶ್ರೀಧರ ಸ್ವಾಮಿ ಫೋಟೋ,
ಚತುರ್ಥ ಜ್ಞಾನಭಾರತ ಸಚ್ಚಿದಾನಂದ ಮಹಾಸ್ವಾಮಿಗಳು ಶೃಂಗೇರಿ.
ಇದು ವಿನಾಯಕಪ್ಪ.
ಎಲ್ಲೋ ವಿಡಿಯೋಗಳನ್ನ ಸ್ಕಿಪ್ ಮಾಡದೆ ನೋಡಿ.
ಯಾರೇ ಬಂದರೂ ಬಸವನ್ನ ಒಬ್ಬ ಗಂಡು ಹಸು ಕರೆಯುತ್ತದೆ, ಸೌಂಡ್ ಗರ್ಜನೆ. ಈ ಗೋಶಾಲೆ ವಿಶೇಷತೆ
ಅದೇ ನೋಡಿ, ನಿಮಗಾಗಿ ನಮ್ಮ ದನಗಳು ಅಂಬಾ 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 ಎಂದು ಕೂಗುತ್ತಿವೆ. ನೋಡಿ, ಅಂಬಾ ಎಂದು ಕೂಗುತ್ತಿವೆ.
ನೂರ ಅರವತ್ತು ನೂರ ಅರವತ್ತು ಗಂಡು ಹೆಣ್ಣು ಎರಡು ಎಲ್ಲ ಸೇರಿ, ಕರು ಗಿರು ಎಲ್ಲ ಸೇರಿ.
ನೂರ ಅರವತ್ತು ಗಂಡು ಮತ್ತು ಹೆಣ್ಣು ಕರುಗಳಿಗೆ ಇಲ್ಲಿ ಸಾಕಿದ ಒಂದು ಆಶ್ರಯ ತಾಣವಾಗಿದೆ. ಶಿವಮೊಗ್ಗಕ್ಕೆ ಬಂದರೆ ಅರಬಗಟ್ಟೆಗೆ ಬನ್ನಿ. ಅರಬಗಟ್ಟೆ ಒಳಗಡೆ ಹುಣಸೋಡು ಗ್ರಾಮ ಇದೆ. ಇಲ್ಲಿ ಬಂದು ತಾವು ಧನ ಸಹಾಯವನ್ನು ಮಾಡಿ ಎಂದು ಕೈ ಮುಗಿಯುತ್ತಾ ನಾನು ನನ್ನ ವಿಡಿಯೋ ಕಾರ್ಯ ಮುಗಿಸುತ್ತಿದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಭಾರತ ಮಾತೆ.